ತುಂಬು ಹೃದಯ ಧನ್ಯವಾದಗಳು. ಬಂದಂತ ಅತಿಥಿಗಳಿಗೆ ಮಾತನಾಡಲು ಅವಕಾಶ ಯಾಕೆ ಕೊಡ್ತೀವಿ ಅಂದ್ರ, ನೀವು ನಾಟಕ ಎಷ್ಟು ನೋಡಕ್ ಬಂದಿರಲ್ಲ, ಅಲ್ಲೊಬ್ಬ ಯುವಕ ಕುಂತಿರ್ತಾನ, ಅವನಿಗೆ ಆಸೆ ಹುಟ್ಟುತ್ತ, ಮಂಜುಗೌಡ ಅವನ ತರ ನಾನು ಆಗ್ಬೇಕು. ಇನ್ನೊಬ್ಬ ಯುವಕ ಕುಂತಿರ್ತಾನ, ಇಲ್ಲೊಬ್ಬರು ಅಧ್ಯಕ್ಷ ಇರ್ತಾರ, ಆ ಅಧ್ಯಕ್ಷ ತರ ನಾನು ನೆಕ್ಸ್ಟ್ ಆ ಚೇರಲ್ಲಿ ಕೂಡ್ಬೇಕಂತ ಆಸೆಗಳು ಬೆಳೆಯುತ್ತಿರ್ತಾವ. ಆ ಆಸೆಗಳನ್ನ ನಾವು ಮೊಳಕೆ ಹೊಡಿಬಾರ್ದು. ಆ ಹೊಡಿಬಾರ್ದು ಆ ಆಸೆಗಳನ್ನ ಬೆಳೆಸಾಕ್ ನಾವು ಈ ಕಾರ್ಯಕ್ರಮದ ಮೂಲಕ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು. ಅದ್ರ ಸಲುವಾಗಿ ಬಂದ ಅತಿಥಿಗಳಿಗೆ ನಾವು ಕೊಡ್ತಿರ್ತೀವಿ. ನಿಮ್ ನಾಟಕಕ್ಕೆ ಯಾವುದೇ ರೀತಿಯ ತೊಂದರೆ ಮಾಡಲ್ಲ. ನಾಟಕ ಸ್ಟಾರ್ಟ್ ಮಾಡುತ್ತಾ ಈಗ ಈ ಕಾರ್ಯಕ್ರಮದ ಕೊನೆಯ ಹಂತ ಅಧ್ಯಕ್ಷರ ಭಾಷಣ. ಅಧ್ಯಕ್ಷರ ಭಾಷಣವನ್ನು ಶ್ರೀ ಅಶೋಕ್ ನಾಗ್ಲೋಟಿ ಅಣ್ಣನವರು ಅಧ್ಯಕ್ಷತೆ ಭಾಷಣ ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಬಸವೇಶ್ವರ ಜಾತ್ರಾ ನಿಮಿತ್ತವಾಗಿ ಹಮ್ಮಿಕೊಂಡಂತ ಬಸವೇಶ್ವರ ನಾಟ್ಯ ಸಂಘ ಕದಾಂಪುರ್ ಪುನರ್ವಸತಿ ಕೇಂದ್ರ. ಈ ನಾಟಕದ ಹೆಸರು ದಿಲ್ಲಿ ಹೊಕ್ಕ ಪುಂಡ ಹುಲಿ. ಈ ನಾಟಕದಲ್ಲಿ ಈ ಸಮಾರಂಭದ ನಾಟಕದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಕುರೇ ಹಿರೇಮಠ ಗುರುಗಳವರು ಹಾಗೂ ಅಮರೇ ಮಠಪತಿಯವರಿಗೂ ಪಂಚಾಕ್ಷರಿ ಗುರುಗಳಿಗೂ ಸಹಿತ ನನ್ನ ಪಾದವನ್ನು ನಮಸ್ಕರಿಸುತ್ತಾ, ಈ ಸಮಾರಂಭದಲ್ಲಿ ಉಪಸ್ಥಿತ ಇರ್ತಕ್ಕಂಥ ಈ ಊರಿನ ಎಲ್ಲ ವೇದಿಕೆಯನ್ನು ಆಸೀನರಾಗಿದ್ದಂಥ ಎಲ್ಲ ಹಿರಿಯರಿಗೂ ಹಾಗೂ ಈ ನಾಟಕವನ್ನು ನೋಡಲಿಕ್ಕೆ ಬಂದಂತ ಈ ಕದಾಂಪುರ ಗ್ರಾಮ ಹಾಗೂ ಸುತ್ತಮುತ್ತಲ ಗ್ರಾಮದ ಎಲ್ಲ ತಂದೆ ತಾಯಂದಿರಿಗೂ ನನ್ನ ಅಣ್ಣ ತಮ್ಮರಿಗೂ ಸಹಿತ ನನ್ನ ಹೃದಯಪೂರ್ವಕ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ಈ ನಾಟಕದ ಒಂದು ಕಲೆ ಏನಿದೆಲ್ಲ, ನಮ್ಮ ಭಾರತ ದೇಶದಲ್ಲಿ ಈ ಟಿವಿ ಮಾಧ್ಯಮ ಬಂದ ನಂತರ ನಮ್ಮ ಹಿಂದಿನ ಸಂಸ್ಕೃತಿ ಆ ಕಲೆ ಅಶಿಸಿ ಹೋಗ್ತಾ ಇದೆ. ಆದ್ರೆ ಇವತ್ತಿನ ದಿವಸ ಆ ಕಲೆಯನ್ನು ಇವತ್ತು ಉಳಿಸ್ಕೊಂಡು ಹೊಂಟಾರಂದ್ರ ಅದು ಕದಾಂಪುರ ಗ್ರಾಮದ ಯುವಕ ಮಿತ್ರರ ನಾಟಕದ ಕಲೆಯನ್ನು ಆಡಿಕಾಯಿಸಿ ಇವತ್ತು ಆ ಕಲೆಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಆ ಕಲೆಯನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. ಈ ನಾಟಕ ಯಶಸ್ವಿ ಆಗ್ಲಿಕ್ಕೆ ತಾವೆಲ್ಲರೂ ಕಾರ್ಯನಿರತ ಆಗ್ಲಿ ಅಂತ ಹೇಳಿ ತಮಗೆಲ್ಲರಿಗೆ ಮನವಿ ಮಾಡುತ್ತಾ, ಈ ನಾಟಕ ಯಶಸ್ವಿ ಆಗ್ಲಿ, ಬಸವೇಶ್ವರ ದೇವರು ತಮಗೆಲ್ಲರಿಗೆ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಲ್ಲೆ ಅಂತ ಹೇಳಿ ಪ್ರಾರ್ಥಿಸುತ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಊರಿನ ಸಂಘಟಕರಿಗೂ ನಾಟಕದ ಹಿರಿಯರಿಗೂ ಸಹಿತ ನನ್ನ ನಮಸ್ಕಾರ ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.